ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೃದ್ಧಿ ಸಂಧಿ ಮತ್ತೆ ಅವುಗಳ ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರ ದಾರಿ. ಈಗ ವೃದ್ಧಿ ಸಂಧಿ ಅಂದ್ರೆ ಅ ಮತ್ತು ಆಕಾರಗಳ ಮುಂದೆ ಎ ಮತ್ತು ಐಕಾರಗಳು ಬಂದರೆ ಐಕಾರವು, ಓ ಮತ್ತು ಔಕಾರಗಳು ಬಂದರೆ ಔಕಾರವು, ಆ ಎರಡೂ ಸ್ವರಗಳ ಸ್ಥಳದಲ್ಲಿ ಆದೇಶವಾಗಿ ಬರುವುದನ್ನು ವೃದ್ಧಿ ಸಂಧಿ ಎನ್ನುವರು. ಸಂಧಿ ಪದದ ಸಾರಾಂಶ: ಪೂರ್ವ ಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಇಲ್ಲಿ ಅ ಮತ್ತು ಆ ಪ್ಲಸ್ ಎ ಮತ್ತು I is equal to I ಸ್ವರ ಆದೇಶವಾಗಿ ಬರುವುದು. ಅ ಮತ್ತು ಆ ಪ್ಲಸ್ ಓ ಮತ್ತು ಔ is equal to ಔ ಸ್ವರ ಆದೇಶವಾಗಿ ಬರುವುದು. ಸಂಧಿಪದದ ಸಾರಾಂಶದ ಪ್ರಕಾರ ಕೆಲವೊಂದಿಷ್ಟು ಉದಾಹರಣೆಗಳು, 25 ಉದಾಹರಣೆಗಳು ವೃದ್ಧಿ ಸಂಧಿಗೆ. ಮೊದಲನೇದಾಗಿ ಏಕ ಪ್ಲಸ್ ಏಕ is equal to ಏಕೈಕ. ಅ ಸ್ವರ ಮತ್ತು ಎ ಸ್ವರ is equal to I ಸ್ವರ ಇಲ್ಲಿ ಆದೇಶವಾಗಿ ಬಂದಿದೆ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಅ plus I is equal to I, ಇಲ್ಲಿ ಐ ಸ್ವರ ಆದೇಶವಾಗಿ ಬಂದಿದೆ. ದಿವ್ಯ ಪ್ಲಸ್ ಔಷಧ ದಿವ್ಯೌಷಧ. ಅ ಪ್ಲಸ್ ಔ is equal to ಔ ಸ್ವರ ಆದೇಶವಾಗಿ ಬಂದಿದೆ. ಅದೇ ರೀತಿ ಲೋಕ ಪ್ಲಸ್ ಏಕ ಲೋಕೈಕ. ಜ್ಞಾನ ಪ್ಲಸ್ ಐಶ್ವರ್ಯ ಜ್ಞಾನೈಶ್ವರ್ಯ. ಜನ ಪ್ಲಸ್ ಐಕ್ಯ ಜನೈಕ್ಯ. ಅಧಿಕ ಪ್ಲಸ್ ಐಶ್ವರ್ಯ ಅಧಿಕ ಐಶ್ವರ್ಯ. ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ. ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ. ವನ ಪ್ಲಸ್ ಔಷಧ ವನೌಷಧ. ಜಲ ಪ್ಲಸ್ ಓಘ ಜಲೌಘ. ಗಣ ಪ್ಲಸ್ ಔದಾರ್ಯ ಗಣೌದಾರ್ಯ. ಮತ ಪ್ಲಸ್ ಐಕ್ಯ ಮತೈಕ್ಯ. ಗಂಗಾ ಪ್ಲಸ್ ಓಘ ಗಂಗೌಘ. ರಾಜ ಪ್ಲಸ್ ಐಶ್ವರ್ಯ ರಾಜೈಶ್ವರ್ಯ. ವಿದ್ಯಾ ಪ್ಲಸ್ ಏಕಧನ ವಿದ್ಯೈಕ್ಯಧನ. ಅತುಲ ಪ್ಲಸ್ ಐಶ್ವರ್ಯ ಅತುಲೈಶ್ವರ್ಯ. ಅದೇ ರೀತಿ ಮಹಾ ಪ್ಲಸ್ ಔನ್ನತ್ಯ ಮಹೋನ್ನತ್ಯ. ಹಿತ ಪ್ಲಸ್ ಔಷ್ಣ ಹಿತೌಷ್ಣ. ಭಾವ ಪ್ಲಸ್ ಐಕ್ಯ ಭಾವೈಕ್ಯ. ಸರ್ವ ಪ್ಲಸ್ ಐಕ್ಯ ಸರ್ವೈಕ್ಯ. ಸಿದ್ಧ ಪ್ಲಸ್ ಔಷಧಿ ಸಿದ್ಧೌಷಧಿ. ಅಂಗ ಪ್ಲಸ್ ಐಕ್ಯ ಅಂಗೈಕ್ಯ. ಬಿಂಬ ಪ್ಲಸ್ ಔಷ್ಟಿ, ಸಾರಿ, ಓಷ್ಟಿ ಬಿಂಬೌಷ್ಟಿ. ಚಿತ್ತ ಪ್ಲಸ್ ಔದಾರ್ಯ ಚಿತ್ತೌದಾರ್ಯ. ಇವು 25 ಉದಾಹರಣೆಗಳು ವೃದ್ಧಿ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.